ದಿಶಾ ತ್ರೈಮಾಸಿಕ ಸಭೆಯಲ್ಲಿ ಅಧಿಕಾರಿಗಳ ವಿರುದ್ಧ ಸಂಸದ ಜಗದೀಶ್ ಶೆಟ್ಟರ್ ಗರಂ ಆದ ಘಟನೆ ಶುಕ್ರವಾರ ನಡೆದಿದೆ. ಬೆಳಗಾವಿಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೀತಾ ಇರುವ ಸಭೆಯಲ್ಲಿ ಜೆಜೆಎಂ ಯೋಜನೆ ಉದ್ಘಾಟನೆ ಕಾರ್ಯಕ್ರಮ ಸಂಸದರಿಗೆ ಆಹ್ವಾನ ನೀಡ್ತಿಲ್ಲ, ಸ್ಥಳೀಯ ಶಾಸಕರೊಂದಿಗೆ ಸೇರಿ ಸಂಸದರಿಗೆ ಆಹ್ವಾನ ನೀಡ್ತಾ ಇಲ್ಲ ಎಂದು ಜಗದೀಶ್ ಶೆಟ್ಟರ್ ಗರಂ ಆಗಿದ್ದಾರೆ.
ಕೇಂದ್ರ ಪ್ರಾಯೋಜಿತ ಯೋಜನೆ ಇರ್ತಾವೆ, ಅದನ್ನು ಸಹಿತ ತಾವ ಹೋಗಿ ಭೂಮಿ ಪೂಜೆ ಮಾಡೋದು ಜೆ ಜೆ ಎಂ ಅಥವಾ ಯಾವುದೋ ಕೇಂದ್ರ ಸರ್ಕಾರದ ಸಮುದಾಯ ಬರ್ತಿರ್ತಾರೆ, ಯಾವುದೋ ಕಟ್ಟಡ ಕಟ್ಟಿರ್ತಾರೆ, ಅದನ್ನು ತಾವ ಹೋಗಿ ಉದ್ಘಾಟನೆ ಮಾಡ್ತಾರೆ. ಇದಕ್ಕೆ ಈ ಮೊದಲಿನ ಪದ್ಧತಿ ನಡೆಯೋಲ್ಲ. ಈಗ ನೀವು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡ್ರಿ. ಅಧಿಕಾರಿಗಳು ಅವರು ಗಟ್ಟಿಗೆ ಹೇಳ್ಬೇಕು ಎಲ್ಲರಿಗೆ, ಯಾರ ಬಂದು ಇಂಟರ್ವೆನ್ ಮಾಡಿದ್ರೆ ಇಲ್ಲ ಎಂ ಪಿ ಅವ್ರಿಗೆ ಹೇಳಿ ಅವ್ರು ಡೇಟ್ ತಗೊಂಡು ಬ ಬರ್ತೇವೆ ಅಂತ ಹೇಳ್ಬೇಕು. ಮತ್ತೆ ಅವ್ರು ಯಾರ ಅಧಿಕಾರಿಗಳು ಈ ರೀತಿ ಏನಾದ್ರು ನಡ್ಕೊಂಡ್ರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ನೀವು. ಮತ್ತೆ ನಾನು ಅವ್ರ ಮೇಲೆ ಕಂಟೆಂಪ್ಟ್ ಹಾಕ್ತೇನೆ, ನಾನು ಹಕ್ಕು ಚ್ಯುತಿ ಕಳಿಸ್ತೀನಿ ನಾನು. ಇಂಥವು ಯಾವ್ದು ಘಟನೆ ಆಗಿದ್ದವು ನಿಮ್ಮ ಗಮನಕ್ಕೆ ತೊಗೊಂಬಂದ್ರಿ. ಈಗ ಮೊನ್ನೆ ಇದರಲ್ಲಿ ಯಾವುದು ಯಾವುದು ಇದಕ್ಕೆ ಹಿರೇ ಹಿರೇ ಬಾಗೇವಾಡಿ ಒಂದು ಅಲ್ಲಿ ಒಂದು ಆಯ್ತು ಜೆ ಜೆ ಎಂ ಭೂಮಿ ಪೂಜೆ, ಮತ್ತೊಂದು ಮುತ್ತಗಾನ ಇಲ್ಲಿ ಅಲ್ಲಿ ಒಂದು ಆಯ್ತು. ಎರಡು ಘಟನೆ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ಮತ್ತು ಅವ್ರ ಮೇಲೆ ಅಲ್ಲಿ ಯಾರು ಪಿ ಡಿ ಒ ಇರ್ಬೋದು ಅಥವಾ ಎ ಡಬ್ಲ್ಯೂ ಇದಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ತಾರೆ, ಅವ್ರ ಮೇಲೆ ಆಕ್ಷನ್ ಆಗಬೇಕು, ನೋಟಿಸ್ ಇಶ್ಯೂ ಮಾಡ್ರಿ, ಸ್ಟಾರ್ಟ್ ಆಗಲಿ ಇನಿಷಿಯೇಷನ್ ಅಂದ್ರೆ ಎಚ್ಚರಿಕೆ ಇರ್ತದೆ. ಇಲ್ಲಂದ್ರೆ ನಾವೇನು ನಾವು ಲೆಟರ್ ಬರಿತೀವಿ, ನೀವು ಸುಮ್ ಕೂತ್ಬಿಟ್ರೆ ಏನೂ ಆಗೋದಿಲ್ಲ. ಮತ್ತು ಇದೇ ನಡ್ಕೊಂತ ಹೋದ್ರೆ ಇನ್ಮೇಲೆ I will not tolerate it.
Sir, ತಾವು ಹೇಳಿದ ಪ್ರಕಾರ ಸರ್ ಇಮಿಡಿಯೇಟ್.
D C ಅವ್ರು ನೀನು ಸ್ವಲ್ಪ ಇದಕ್ಕೆ ಇನ್ಸ್ಟ್ರಕ್ಷನ್ ಕೊಡು.
ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಹಿರೇಬಾಗೇವಾಡಿ ಮುತ್ನಾಳ್ ಗ್ರಾಮದಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಎಂದರು. ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಸಂಸದರ ಗಮನಕ್ಕೆ ಅಧಿಕಾರಿಗಳು ತರ್ತಿಲ್ಲ ಅಂತ ಗರಂ ಆಗಿದ್ದಾರೆ. ಪಿಡಿಒ, ಪಿಡಬ್ಲ್ಯೂಡಿ ಇಂಜಿನಿಯರ್ ಮೇಲೆ ಕ್ರಮ ಕೈಗೊಳ್ಳಬೇಕು, ಅಧಿಕಾರಿಗಳ ಮೇಲೆ ಹಕ್ಕುಚ್ಯುತಿ ಮಂಡಿಸುತ್ತೇನೆ ಅಂತ ಜಗದೀಶ್ ಶೆಟ್ಟರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಭಾಗಿಯಾಗಿದ್ರು. ಸಂಕಲ್ಪ ಶಿಂದೆ, ಕೆಎಂಎಂ ಕನ್ನಡ, ಬೆಳಗಾವಿ.